ರಿಕ್ಷಾ ಚಾಲಕ ಕೊಲೆಗಾರನಾದಂಥ ಖತರ್ನಾಕ್ ಸ್ಟೋರಿ. ಕದ್ದಂಥ ಹಣದಲ್ಲಿ ಬಾಡೂಟವನ್ನ ಮಾಡಿಸ್ತಾ ಇದ್ದ. ಒಂಟಿ ಮಹಿಳೆಯನ್ನ ಕತ್ತು ಹಿಸುಕಿ ಉಸಿರು ನಿಲ್ಲಿಸಿಬಿಟ್ಟಂತ ಕಿರಾತಕ. ಅಡ್ಡಾಡಿ ಪಡ್ಡೆ ಹುಡುಗರನ್ನ ಕಟ್ಟಿಕೊಂಡು ಮಾಡ್ತಾ ಇದ್ದಿದ್ದು ಖತರ್ನಾಕ್ ಕೆಲಸ. ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಶ್ವಂಭರ ಕ್ರೈಮ್ ಚಾರ್ಜ್ ಶೀಟಿಗೆ ನಿಮಗೆ ಸ್ವಾಗತ. ನಾನು ರಾಜು ಕಾನ್ಸೂರ್. ಹೋದ್ವಾರ ನೋಡಿದ್ರಲ್ಲ ಸಿದ್ದಾಪುರದ ಒಂಟಿ ಮಹಿಳೆಯ ಮರ್ಡರ್ ಕೇಸನ್ನ. ಹಾಗಾದರೆ ಆಕೆ ಮರ್ಡರ್ ಕೇಸ್ ಹೇಗಾಯಿತು, ಪೊಲೀಸರು ಆರೋಪಿಯನ್ನ ಹೇಗೆ ಹಿಡಿದ್ರು ಹೇಳುವಂತ ರೋಚಕ ಕಹಾನಿಯೇ ಇವತ್ತಿನ ಕ್ರೈಮ್ ಚಾರ್ಜ್ ಶೀಟ್.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಹೋದವಾರ ನೋಡಿದ್ರಲ್ಲ ಸಿದ್ದಾಪುರದ ಗೀತಾ ಹುಂಡೇಕರ್ ಅವರ ಕೊಲೆ ಪ್ರಕರಣವನ್ನ. ಅದರ ಮುಂದಿನ ಭಾಗವನ್ನೇ ಇವತ್ತು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇವತ್ತು ಆರೋಪಿ ಹೇಗೆ ಕೊಲೆ ಮಾಡ್ದ, ಆರೋಪಿಯನ್ನ ಹೇಗೆ ಪೊಲೀಸರು ಹಿಡಿದ್ರು ಅನ್ನುವಂಥ ಒಂದು ರೋಚಕ ಸ್ಟೋರಿಯೇ ಇವತ್ತಿನ ವಿಶ್ವಂಭರ ಕ್ರೈಮ್ ಚಾರ್ಜ್ ಶೀಟ್. ಇಳಿ ವಯಸ್ಸಿನಲ್ಲಿಯೂ ಸಹ ಸ್ವಾವಲಂಬಿಯಾಗಿ ದಿನವಿಡೀ ಪಿಗ್ಮಿ ಸಂಗ್ರಹಿಸಿ ಬದುಕು ಕಟ್ಟಿಕೊಂಡಿದ್ದ ಸಿದ್ದಾಪುರದ ಗೀತಾ ಹುಂಡೇಕರ್ ಹತ್ಯೆಗೈದ ಆರೋಪಿಯನ್ನು ಪೊಲೀಸರು ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಸಿದ್ದಾಪುರ ಪಟ್ಟಣದ ಕೊಂಡ್ಲಿಯ ಅಭಿಜಿತ್ ಗಣಪತಿ ಮಡಿವಾಲ್ ಅಲಿಯಾಸ್ ಅಭಿ ಎಂಬಾತನೇ ಗೀತಾ ಹುಂಡೇಕರ್ ಅವರನ್ನ ಕೊಲೆ ಮಾಡಿದ ದುಷ್ಕರ್ಮಿಯಾಗಿದ್ದಾನೆ.
ಈ ಒಂಟಿ ಮಹಿಳೆಯ ಕೊಲೆ ಪ್ರಕರಣ ಸಿದ್ದಾಪುರ ಪೊಲೀಸರಿಗೆ ಸವಾಲಾಗಿತ್ತು. ಪೊಲೀಸರು ಹಲವು ಆಯಾಮಗಳಲ್ಲಿ ಆರೋಪಿಯನ್ನ ಹುಡುಕಲು ಪ್ರಯತ್ನ ಪಡ್ತಾ ಇದ್ರು. ಸಿದ್ದಾಪುರ ಜನತೆಯ ಒತ್ತಡವೂ ಸಹ ಪೊಲೀಸರ ಮೇಲಿತ್ತು. ಯಾಕೆ ಅಂದ್ರೆ ಇಡೀ ಸಿದ್ದಾಪುರ ನಗರ ಕಂಗಾಲ ಅಂತ ಒಂದು ಘಟನೆ ಅಂದ್ರೆ ಇದೇ ಗೀತಾ ಹುಂಡೇಕರ್ ಅವರ ಮರ್ಡರ್ ಕೇಸ್. ಹಾಗಾದರೆ ಪೊಲೀಸರು ಯಾವ ರೀತಿಯಾಗಿ ತನಿಖೆ ಕೈಗೊಳ್ತಾರೆ, ಆರೋಪಿಯನ್ನ ಹೇಗೆ ಹಿಡಿತಾರೆ, ಆರೋಪಿಯಿಂದ ಹೇಗೆ ಕೊಲೆ ಪ್ರಕರಣವನ್ನ ಬಾಯಿ ಬಿಡಿಸ್ತಾರೆ ಅನ್ನೋದೇ ಈ ಮುಂದುವರೆದ ಸ್ಟೋರಿ. ಡಿಸೆಂಬರ್ 23ರಂದು ಸೋಮವಾರ ರಾತ್ರಿಯೇ ಆಕೆಯನ್ನು ಕೊಲೆ ಮಾಡಿದ್ದು. ಎಂದಿನಂತೆ ಗೀತಾ ಇವರ ಮನೆಗೆ ಹಾಲು ಹಾಕುವ ವ್ಯಕ್ತಿಯಿಂದ ಬುಧವಾರ ಬೆಳಿಗ್ಗೆ ಪ್ರಕರಣ ಬೆಳಕಿಗೆ ಬರುತ್ತೆ. ತಕ್ಷಣವೇ ಸ್ಥಳಕ್ಕಾಗಮಿಸುವ ಪೊಲೀಸರು ಪರಿಶೀಲನೆ ನಡೆಸ್ತಾರೆ. ಸ್ಥಳೀಯ ಕೆಲವರ ಮೇಲೆ ಶಂಕೆ ವ್ಯಕ್ತಪಡಿಸಿ ಫೀಲ್ಡಿಗಿಳಿದು ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನ ಕೈಗೊಳ್ತಾರೆ. ಕೊನೆಗೂ ಸಿಕ್ಕಿಬಿದ್ದ ನೋಡ್ರಿ ಆರೋಪಿ ಅಭಿಜಿತ್ತ. ಹಾಗಾದ್ರೆ ಆ ಸೋಮವಾರ ರಾತ್ರಿ ನಡೆದ ಘಟನೆಯಾದರೂ ಏನು? ಗೀತಾ ಹುಂಡೇಕರ್ ಅವರು ಸಿದ್ದಾಪುರದ ವಿನಾಯಕ ಸೌಹಾರ್ದ ಸೊಸೈಟಿಯಲ್ಲಿ ಪಿಗ್ಮಿ ಸಂಗ್ರಹಿಸುತ್ತಿದ್ದ. ಇವರ ಚಲನವಲನವನ್ನ ಸಂಪೂರ್ಣವಾಗಿ ಅರಿತಿದ್ದ ಆರೋಪಿ ಅಭಿಜಿತ್ ಮಡಿವಾಳ. ಡಿಸೆಂಬರ್ 23ರಂದು ರಾತ್ರಿ ಸುಮಾರು 9:45 ಆಗಿರ್ಬೋದು. ಮನೆಯ ಪಕ್ಕದ ಓಣಿಯ ಮೂಲಕ ಹಿಂಬದಿಯ ತಗಡಿನ ಶೆಡ್ಡನ್ನ ಹತ್ತಿ ಬಚ್ಚಲು ಮನೆಯ ಹೆಂಚನ್ನು ತೆಗೆದು ಒಳ ಹೋಗ್ತಾನೆ ಖತರ್ನಾಕ್ ಆರೋಪಿ ಅಭಿಜಿತ್. ರಾತ್ರಿ ಸುಮಾರು 10:15 ಆಗಿರ್ಬೋದು ಕಣ್ರಿ. ಮನೆಯಲ್ಲಿ ಹಿಂದ್ಗಡೆ ಏನೋ ಶಬ್ದ ನಡೀತಾ ಇದೆ ಅಂತ ಹೇಳಿ ಗೀತಾ ಒಂದೊಂದೇ ಬಾಗಿಲನ್ನ ತಕ್ಕೊಂಡು ಹಿಂದ್ಗಡೆ ಬರ್ತಾಳೆ ಕಣ್ರಿ. ಆಗ ಅಲ್ಲಿ ಅವಿತು ಕುಳಿತಿದ್ದ ಅಭಿಜಿತನ್ನು ಕಂಡು ಒಮ್ಮೆ ಗೀತಾ ಹುಂಡೇಕರ್ ದಂಗಾಗಿ ಹೋಗ್ತಾಳೆ. ಚೀರಲು ಪ್ರಾರಂಭಿಸ್ತಾರೆ. ಆಗ ಗೀತಾಳ ಕೂಗಾಟವನ್ನು ಕಂಡಂತ ಅಭಿಜಿತ್ ಆಕೆಯನ್ನ ದೂಡ್ತಾನೆ ಕಣ್ರಿ. ಅಲ್ಲೇ ಆಕೆಯ ಬ್ಯಾಗಿನಲ್ಲಿದ್ದ ಸುಮಾರು 20,000 ರೂಪಾಯಿಗಳನ್ನ ಹಾಗೆ ಗೀತಾ ಕಿವಿಯಲ್ಲಿದ್ದ ಓಲೆಯನ್ನ ಕಸ್ಕೋತಾನೆ. ಆಗ ಗೀತಾಳ ಕೂಗಾಟ ಜೋರಾಗುತ್ತೆ. ಆಕೆಯನ್ನ ಕೆಳಗೆ ದೂಡಿ ಕುತ್ತಿಗೆಯನ್ನ ಹಿಚುಕ್ತಾನೆ. ವಯೋವೃದ್ಧೆಯಾದ ಗೀತಾ ಈತನ ಕುತ್ತಿಗೆ ಹಿಚುಕುವಿಂದ ಸಾವನ್ನ ಕಾಣ್ತಾಳೆ. ಇದು ನಡೆದದ್ದು ಸೋಮವಾರ ಆದರೂ ಸಹ ಇದು ಬೆಳಕಿಗೆ ಬರೋದು ಬುಧವಾರ ಕಣ್ರಿ. ಬುಧವಾರ ಮನೆಗೆ ಹಾಲು ನೀಡ್ಲಿಕ್ಕೆ ಬರುವ ಒಬ್ಬ ವ್ಯಕ್ತಿ ಎಷ್ಟೇ ಬಡಿದ್ರೂ ಬಾಗಿಲು ತೆಗೆಯೋದಿಲ್ಲ ಅಂತ ಹೇಳಿ ಅಕ್ಕಪಕ್ಕ ಜನರಿಗೆ ಹೇಳ್ತಾನೆ. ನಂತರ ಅವರು ಪೊಲೀಸರಿಗೂ ಸಹ ಫೋನ್ ಮಾಡ್ತಾರೆ. ನಂತರ ಪೊಲೀಸರು ಬಂದು ನೋಡಿದಾಗ ಗೀತಾ ಹುಂಡೇಕರ್ ಶವವಾಗಿ ಬಿದ್ದಿದ್ಲು. ಈ ಕೊಲೆಗಾರ ಅಭಿಜಿತ್ ಮೊದಲು ಬೆಂಗಳೂರಲ್ಲಿ ರಿಕ್ಷಾ ಓಡಿಸ್ತಾ ಇದ್ದ. ನಂತರ ಅಲ್ಲಿಯೂ ಸಣ್ಣ ಪುಟ್ಟ ಗಲಾಟೆ ಮಾಡಿಕೊಂಡು ಸಿದ್ದಾಪುರ ಬಸ್ ಹತ್ಬಿಡೋನು. ಸಿದ್ದಾಪುರದಲ್ಲಿ ಏನಾದ್ರು ಗಲಾಟೆ ಮಾಡ್ಕೊಂಡ್ರೆ ರಾತ್ರೋರಾತ್ರಿ ಬೆಂಗಳೂರು ಬಸ್ ಹತ್ತುವಂತ ಖತರ್ನಾಕ್ ಕಳ್ಳ ಇವನು ಕಣ್ರಿ. ಆದರೆ ಈತ ಕೆಲವಷ್ಟು ಕಳ್ಳತನ ಮಾಡಿಕೊಂಡು ಮಜಾ ಮಾಡ್ಕೊಂಡು ಇದ್ದವನು ಕೊಲೆಗಾರನಾದಂಥ ಕತೆ ಮಾತ್ರ ಬಹಳ ರೋಚಕವಾಗಿದೆ.
ಈ ಕೊಲೆಗಾರ ಅಭಿಜಿತ್ ಮಡಿವಾಳ್ ಇದ್ದಾನಲ್ಲ, ಈತ ಒಂದಿಷ್ಟು ಜನ ಪುಂಡಾಡಿ ಹುಡುಗರನ್ನ ಕಟ್ಟಿಕೊಂಡು ಅಲ್ಲಲ್ಲೇ ಮಜಾ ಮಾಡ್ತಾ ಹೆಂಡ ಕುಡಿತಾ ಇರ್ತಿದ್ದ. ಈತನಿಗೆ ಹಣ ಬೇಕು ಅಂದ್ರೆ ಈತ ಮಾಡೋ ಕೆಲಸ ಕಳ್ಳತನ, ಕೊಲೆ, ದರೋಡೆ, ಡಕಾಯಿತಿ, ಹೀಗೆ ಹತ್ತಾರು ರೀತಿಯಲ್ಲಿ ಹಣವನ್ನ ದೋಚ್ತಿದ್ದ. ದೋಚಿದ ಹಣವನ್ನಾದ್ರು ಇಟ್ಕೊಳ್ತಿದ್ನಾ? ಅದು ಇಲ್ಲ ಕಣ್ರಿ. ಕಂಡವ್ರ ಜೊತೆ ಬಾಡೂಟ ಮಾಡಿ ಮಜಾ ಉಡಾಯಿಸ್ತಿದ್ದ. ಹಾಗಾದ್ರೆ ಈ ಅಭಿಜಿತ್ನ ಹಿಸ್ಟ್ರಿ ಏನು ನೋಡಿ.
ಗೀತಾಳನ್ನ ಕೊಲೆ ಮಾಡಿದ ಅಭಿಜಿತ್ ಕಮ್ಮಿ ಆಸೆಮೆ ಅಲ್ಲ ಕಣ್ರಿ, ವೃತ್ತಿಪರ ಕ್ರಿಮಿನಲ್ ಆಗಿದ್ದ. ಗಟ್ಟಿಗಿತ್ತಿ ಮಹಿಳೆ ಗೀತಾ ಹುಂಡೇಕರ್ ಕೊಲೆ ಮಾಡಿ ನಗದು ಹಾಗೂ ಬಂಗಾರ ದೋಚಿ ಪರಾರಿಯಾಗಿದ್ದ ಕೊಂಡ್ಲಿಯ ಅಭಿಜಿತ್ ಮಡಿವಾಳ್ ವೃತ್ತಿಪರ ಕ್ರಿಮಿನಲ್. ಈತನ ವಿರುದ್ಧ ಕಳ್ಳತನ, ಹೊಡೆದಾಟದಂತಹ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದವು. ಇದೇ ಸಂಶಯದ ಮೇರೆಗೆ ಸಿದ್ದಾಪುರ ಪೊಲೀಸರು ಆತನನ್ನ ಫಾಲೋ ಮಾಡ್ತಾ ಇದ್ರು. ಕೆಲವೊಂದಿಷ್ಟು ಪಡ್ಡೆ ಹೈಕ್ಳನ್ನ ಕಟ್ಟಿಕೊಂಡು ಅವರೊಂದಿಗೆ ಓಡಾಡ್ತಾ ಇದ್ದ. ಇನ್ನೊಂದು ವಿಶೇಷ ಏನು ಅಂದ್ರೆ, ಕೊಲೆಯಾದ 2-3 ದಿನಗಳಿಂದ ಅಭಿಜಿತ್ ಈ ಗ್ಯಾಂಗಿನಿಂದ ದೂರ ಆಗಿಬಿಟ್ಟಿದ್ದ. ಇದು ಪೊಲೀಸರಿಗೆ ಮತ್ತಷ್ಟು ಸಂಶಯವನ್ನ ತರಲಿಕ್ಕೆ ದಾರಿಯಾಯಿತು. ಇದೇ ಸುಳಿವನ್ನ ಇಟ್ಟುಕೊಂಡು ತನಿಖೆ ಕೈಗೊಂಡ ಸಿದ್ದಾಪುರದ ಕ್ರೈಮ್ ಸಿಬ್ಬಂದಿಗಳು ಈತನೇ ಪಕ್ಕಾ ಕೊಲೆ ಮಾಡಿರ್ಬೋದು ಅಂತ ಸಂಶಯವನ್ನ ವ್ಯಕ್ತಪಡಿಸ್ತಾರೆ. ಹಿರಿಯ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಆದರೆ ಅದೇ ವೇಳೆಗೆ ಸಿದ್ದಾಪುರದ ಇನ್ಸ್ಪೆಕ್ಟರ್ ಸೀತಾರಾಮ್ ಅವರಿಗೆ ಒಂದು ಕಾಲ್ ಬರುತ್ತೆ. ಇದು ಹಣಕ್ಕಾಗಿ ಮಾಡಿದಂಥ ಕೊಲೆ ಅಲ್ಲ, ಇದು ಆಸ್ತಿಯಾಗಿ ಮಾಡಿದಂಥ ಕೊಲೆ ಆಗಿರ್ಬೋದು ಎಂಬ ಸಂಶಯ ಇದೆ ಅಂತ ಹೇಳಿ ಅವ್ರದ್ದೇ ಕುಟುಂಬದ ಒಬ್ಬರು ಕಾಲ್ ಮಾಡಿ ತಿಳಿಸ್ತಾರೆ. ಈತನ ಮೇಲೆ ಸಂಶಯಪಟ್ಟ ಸಿದ್ದಾಪುರ ಪೊಲೀಸರು ಹಲವು ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ಳುತ್ತಾರೆ. ನಂತರ ಈತ ಕದ್ದಂತ ಆ ಬಂಗಾರದ ಓಲೆಯನ್ನ ಎಲ್ಲಿ ಮಾರಿರ್ಬೋದು ಅಂತ ವಿಚಾರಣೆ ಮಾಡಿದಾಗ ಈತ ಮುತ್ತೂರು ಫೈನಾನ್ಸ್ನಲ್ಲಿ ಕದ್ದ ಕಿವಿಯೋಲೆಯನ್ನು ಮಾರಿ ಹಣ ತೆಗೆದುಕೊಂಡು ಹೋಗಿರೋದು ಗೊತ್ತಾಗುತ್ತೆ. ಕೊಲೆಗಾರ ಈತನೇ ಇರಬಹುದು ಎಂದು ಪೊಲೀಸರು ನಿರ್ಧಾರಕ್ಕೆ ಬರ್ತಾರೆ. ಅಭಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ನಡೆದ ಘಟನೆಯನ್ನ ಆರೋಪಿ ಎಳೆ ಎಳೆಯಾಗಿ ಹೊರಬಿಡ್ತಾನೆ. ಆರೋಪಿಯನ್ನ ಹಿಡಿಯಲು ಸಿದ್ದಾಪುರ ಪೊಲೀಸರು ಎರಡು ತಂಡವಾಗಿ ಫೀಲ್ಡಿಗಿಳಿದಿದ್ರು. ಪೊಲೀಸರು ಗೀತಾ ಹುಂಡೇಕರ್ ಕೊಲೆ ಮಾಡಿದ ಆರೋಪಿಯನ್ನು ಪತ್ತೆ ಮಾಡುವುದು ಬಹಳ ದೊಡ್ಡ ಸವಾಲಿನ ಪ್ರಶ್ನೆಯಾಗಿತ್ತು. ಆಕೆಯ ಆಸ್ತಿ ವಿಚಾರಕ್ಕಾಗೋ ಅಥವಾ ಬೇರೆ ಯಾವುದೋ ವಿಚಾರಕ್ಕಾಗೋ ಆಕೆಯನ್ನ ಕೊಲೆ ಮಾಡಿದ್ದಾರೆ ಅನ್ನೋ ಸಂಶಯ ಪೊಲೀಸರಿಗಿತ್ತು. ಸ್ಥಳೀಯರ ಬಗ್ಗೆ ಶಂಕೆಯೂ ಇತ್ತು. ಈ ಕುರಿತು ತನಿಖೆಗೆ ಇಳಿದ ಪೊಲೀಸರು ಕೊನೆಗೂ ಆರೋಪಿಯನ್ನ ಬಂಧಿಸಿದ್ದಾರೆ. ಸಿದ್ದಾಪುರ ಜನರಿಗೆ ನೆಮ್ಮದಿಯನ್ನ ತಂದಿದ್ದಾರೆ. ಆದರೆ ಸ್ನೇಹಿತರೆ, ಇನ್ನೊಂದು ವಿಷಯವನ್ನ ನೀವು ಗಮನದಲ್ಲಿಟ್ಕೊಳ್ಳಿ. ಪೊಲೀಸ್ ಇಲಾಖೆಯವರು ಬೀಟ್ ಅಂತ ಮಾಡಿರ್ತಾರೆ. ಈ ಬೀಟ್ ಸಿಬ್ಬಂದಿ ಸರಿಯಾಗಿ ಕೆಲಸ ಮಾಡ್ದ ಅಂತ ಹೇಳಿದ್ರೆ ಆರೋಪಿ ಹುಡುಕೋದು ಅದೇನು ದೊಡ್ಡ ಸಮಸ್ಯೆನೇ ಅಲ್ಲ. ಈ ಸಿದ್ದಾಪುರದಲ್ಲಿ ಆಗಿರೋದು ಹಾಗೆ. ಬಸವನಗಲ್ಲಿಯ ಬೀಟ್ ಹವಾಲ್ದಾರ್ ರಮೇಶ್ ಕುಡಾಲ್ ಅತ್ಯುತ್ತಮವಾಗಿ ತನ್ನ ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಅಂದರೆ ಮೊದಲು ಇವರು ಶಂಕೆ ವ್ಯಕ್ತಪಡಿಸಿದ್ದು ಇದೇ ಆರೋಪಿಯ ಮೇಲೆ. ನಂತರ ಇವರೇ ಸಹ ಕ್ರೈಮ್ ಸಿಬ್ಬಂದಿಯೂ ಆಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಆರೋಪಿಯನ್ನು ಹಿಡೀಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಪೊಲೀಸ್ ಬೀಟ್ ವ್ಯವಸ್ಥೆ ಆರೋಪಿಗಳಿಗೆ ಹಿಡಿಯಲು ಅತ್ಯುತ್ತಮವಾದಂಥ ಒಂದು ವ್ಯವಸ್ಥೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಕೊಲೆ ಮಾಡಿದ ಆರೋಪಿ ಅಭಿಜಿತ್ ತಾನು ಕದ್ದಂಥ ಹಣವನ್ನ ತೆಗೆದುಕೊಂಡು ಮಾರನೇ ದಿವಸ ಭರ್ಜರಿ ಬಾಳೂಟವನ್ನು ಹಾಕಿಸ್ತಾನೆ. ಸ್ನೇಹಿತರೆಲ್ಲ ಸೇರಿಕೊಂಡು ಚಿಕನ್ನು ಮಟನ್ನು ತಿಂದು ಎಂಜಾಯ್ ಮಾಡ್ತಾರೆ. ಇದಕ್ಕಾಗೆ ಈತ ಈ ಹಣವನ್ನ ಯೂಸ್ ಮಾಡ್ತಾನೆ. ಅದಕ್ಕಾಗೆ ಈತ ಕಳ್ಳತನ ಮಾಡ್ತಾನೆ, ಕೊಲೆ ಮಾಡ್ತಾನೆ, ಯಾರನ್ನು ಬೇಕಾದರೂ ದೋಚ್ತಾನೆ. ಇದು ಇವನ ದಿನಚರಿ ಆಗಿಬಿಟ್ಟಿದೆ. ಬಾಕಿ ಟೈಮ್ನಲ್ಲಿ ಕೈಯಲ್ಲಿ ಹಣ ಇಲ್ಲ ಅಂದರೆ ಕಂಡು ಕಂಡವ್ರ ಹತ್ರ ಹೆಂಡ ಕುಡಿಯೋಕ್ಕೆ 50 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ ಅಂತ ಬೇಡ್ತಾನೆ. ಇಂತಹ ವ್ಯಕ್ತಿ ಇವತ್ತು ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಈಗ ಜೈಲಿನ ಕಂಬಿಯನ್ನ ಎಣಿಸ್ತಾ ಇದ್ದಾನೆ. ಸಿದ್ದಾಪುರವನ್ನೇ ಬೆಚ್ಚಿ ಬೀಳಿಸಿದ್ದ ಗೀತಾ ಹುಂಡೇಕರ್ ಅವರ ಕೊಲೆ ಪ್ರಕರಣ ಯಶಸ್ವಿಯಾಗಿ ಸಿದ್ದಾಪುರ ಪೊಲೀಸರು ಭೇದಿಸಿದ್ದಾರೆ. ಈ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ M Narayan, DYSP KL Ganesh ಅವರ ಮಾರ್ಗದರ್ಶನದಲ್ಲಿ Siddapura inspector Sitaram, PSI Anil ಸೇರಿದಂತೆ beat head constable Ramesh Kudal, ASI Subhash Naik, ಸಿಬ್ಬಂದಿಗಳಾದ ದೇವರಾಜ್ ನಾಯ್ಕ್, ಮೋಹನ್ ಗಾವಡಿ ಸೇರಿದಂತೆ ಕ್ರೈಮ್ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಕಾರ್ಯಾಚರಣೆ ಮಾಡಿ ಆರೋಪಿಯನ್ನು ಬಂಧಿಸಿರುವ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ, ಬಹುಮಾನವನ್ನು ಸಹ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಕ್ರೈಮ್ ಚಾರ್ಜ್ ಶೀಟನ್ನು ಮುಗಿಸ್ತಾ ಇದ್ದೀನಿ. Have a nice day.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.